ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KT vlogs in Kannada YouTube channel.
Hi ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಹಾಗೆ ಒಂದು ಸಾಂಗ್ ಕೇಳ್ಕೊಂಬನ್ನಿ. ದೇವಸ್ಥಾನದ ಹತ್ರ ಬರ್ತಿದ್ದ ಹಾಗೆ ದೇವರಿಗೊಂದು ಕೈ ಮುಗಿದು ಸುತ್ತ ಪ್ರದಕ್ಷಿಣೆ ಹಾಕಿ ನಾವು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ತೋರ್ಸಕ್ಕೆ ತಂದಿರುವಂತಹ ಹೊಸ ಜಾಗ ಯಾವ್ದಪ್ಪ ಅಂತಂದ್ರೆ, ಈ ಜಾಗ ಫೇಮಸ್ ಆಗಿದೆ. ಏನು ಫೇಮಸ್ ಆಗಿದೆ ಅಂದ್ರೆ, ಈ ಜಾಗದಲ್ಲಿ ನವವಿವಾಹಿತರು ಅಂದ್ರೆ ಹೊಸ ಜೋಡಿಗಳು ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಡಲು, ಅದ್ರಲ್ಲೂ ಯಾರು ತಮ್ಮ ಕೈಯಲ್ಲಿ 10 ಲಕ್ಷ ಇಟ್ಟು ನಮ್ ಕೈಲಿ ಮದ್ವೆ ಮಾಡಕ್ ಆಗಲ್ಲ, ಸಾವಿರಾರು ಗಟ್ಲೆ ಖರ್ಚು ಮಾಡಿ ಪೆಂಡಾಲ್ ಹಾಕ್ಸ್ಬಿಟ್ಟು ಮನೆ ಮುಂದೆ ನೆಂಟ್ರನ್ನು ನಿಶ್ರನ್ನು ಎಲ್ಲಾರ್ನು ಕರೆದು ನಮ್ ಕೈಲಿ ಮದ್ವೆ ಮಾಡಕ್ ಆಗಲ್ಲಪ್ಪ ಅನ್ನೋರೆಲ್ಲ ತಿರುಗಿ ನೋಡುವಂತ ಒಂದು ಜಾಗ. ಹಳೆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಆ ದೇವಸ್ಥಾನ ಎಲ್ಲಾ ದೇವಸ್ಥಾನದಲ್ಲೂ ಆಲ್ಮೋಸ್ಟ್ ಅಲ್ಲಿ ಇರುತ್ತೆ. ಇಲ್ಲಿ ಒಂದು ದೀಪ ಏರಿಸೋ ಕಂಬ ಇದೆ, ಈ ದೇವಸ್ಥಾನಕ್ಕೂ ಒಂದು ದೀಪ ಏರಿಸುವ ಕಂಬ ಇದೆ. ಆಮೇಲೆ ನಾನ್ ನಿಮ್ಗೆ ಈ ವಿಡಿಯೋ ನೋಡ್ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನ್ ನಿಮ್ಗೆ ಒಂದು ಡ್ರೋನ್ ಶಾಟ್ ಹಾಕ್ತೀನಿ. ಇದು ರಮೇಶ್ ಅಂತ ಹೇಳ್ಬಿಟ್ಟು ಇಲ್ಲೇ ದೊಡ್ಡಚೆಲ್ಲೂರು ಅವ್ರು ತೆಗ್ದಿರುವಂತ ಒಂದು ಡ್ರೋನ್ ಶಾಟ್. ಆ ಡ್ರೋನ್ ಶಾಟ್ ನ ಹಾಗೆ ನೋಡ್ತಾ ಬನ್ನಿ. ಅಲ್ಲಿ ಏನ್ ನೋಡ್ತಾ ಇದ್ರೆ ಹಿಂದೆಗಡೆ ಆ ಕಡೆ ರೂಮು ಕಾಣ್ತಾ ಇದೆಯಲ್ಲ, ಆ ರೂಮು ಸಮುದಾಯ ಭವನ.
ಆ ಚಳ್ಳಕೆರೆ MLA ಆದಂತ ರಘುಮೂರ್ತಿ ಅವರು ಈ ಸಮುದಾಯ ಭವನ ಕಟ್ಸ್ಕೊಟ್ಟಿದ್ದಾರೆ. ಅವ್ರಿಗೊಂದು ವಿಡಿಯೋ ಮುಖಾಂತರ ಅವ್ರಿಗೊಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಪ್ಪ ಅಂದ್ರೆ ಬಂದು ಭಕ್ತಾದಿಗಳು ಇಲ್ಲಿ ಬಹಳ ಜನ ಪರದಾಡ್ತಾರೆ. ಯಾಕಂದ್ರೆ ಮದುವೆ ಮಾಡಕಂತ ಬಂದಿರ್ತಾರೆ, ಎಷ್ಟೊಂದ್ ಕಡೆಯಲ್ಲಿ ಮಳೆ ಪಳೆ ಬಂದ್ರೆ ಏನಾದ್ರು ಆದ್ರೆ ಜಾಗ ಇರಲ್ಲ ಕುತ್ಕೊಳ್ಳೋದಕ್ಕೆ. ಹಾಗಾಗಿ ಆ ಸಮುದಾಯ ಭವನ ಮಾಡಿರೋದ್ರಿಂದ ಇಲ್ಲಿ ಯಾರೇ ಬಂದ್ರು ಸಹ ಆ ಸಮುದಾಯ ಭವನದಲ್ಲಿ ಉಳ್ಕೊಂಡು ಗಂಡು ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಎಲ್ಲ ಅಲ್ಲೇ ಉಳ್ಕೊಂಡು ಮದುವೆನ ಚೆನ್ನಾಗಿ ಸಮೃದ್ಧಿಯಾಗಿ ಪೂರೈಸ್ಕೊಂಡು ಹೋಗ್ತಾರೆ. ಹಾಗಾಗಿ ಅದೊಂದು ರೂಮ್ ಕಟ್ಸ್ಕೊಟ್ಟಿದ್ದಕ್ಕೆ ಸರ್ ನಿಮ್ಗೊಂದು thanks. Raghumurthy ಅವರೇ, ಈ ವಿಡಿಯೋ ನೀವೇನಾದ್ರೂ ನೋಡಿದ್ರೆ ಸಪೋರ್ಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ ಸರ್. ಹಾಗೆ ಲೈಕ್ ಒಂದು ಒತ್ಬಿಡ್ರಿ. ಎಲ್ಲಿ ಲೊಕೇಟ್ ಆಗಿದೆ ಅಂದ್ರೆ ಚಳ್ಳಕೆರೆ ತಾಲೂಕಿಂದ ಪರಶುರಾಂಪುರ ಹೋಬಳಿಗೆ ಸೇರಿರುವಂತ ದೊಡ್ಡಚೆಲ್ಲೂರ್ ಎಂಬ ಊರಲ್ಲಿ ಇದು ಲೊಕೇಟ್ ಆಗಿದೆ. ಇದು ಊರಿಂದ ಸ್ವಲ್ಪ ಸುಮಾರು ಹೊರಗಡೆ ಒಂದು 500 ಮೀಟರ್ಸ್ ದೂರದಲ್ಲಿದೆ. 500 ಮೀಟರ್ಸ್ ದೂರದಲ್ಲಿದೆ. ನಿಮ್ಗೆ ಅಲ್ಲಿಂದ ಇಲ್ಲಿ ಬರೋ ಟಾರ್ ರೋಡ್ ಸಮೇತ ಇದೆ. ರೋಡ್ ಪಕ್ಕದಲ್ಲೇ ದೇವಸ್ಥಾನ ಇದೆ. ಇದು ನಾನ್ ನಿಮ್ಗೆ ಇನ್ನೂ ಒಂದು ತೋರ್ಸಕ್ ಹೊರಟಿದ್ದೀನಿ. ಏನಪ್ಪಾ ಅದು ಅಂದ್ರೆ ಈ ಹಳ್ಳಿ ಮರ, ಈ ಹಳ್ಳಿ ಮರ ಏನ್ ನೋಡ್ತಾ ಇದೀರಲ್ಲ, ಈ ಹಳ್ಳಿ ಮರದ ಕೆಳಗಡೆ ಇದು ಯಾವ ಕಲ್ಲು ಹೇಳಿ? ಇದು ನಾಗರಕಲ್ಲು, ನಾಗರಕಲ್ಲು. ಮತ್ತೆ ಎಲ್ಲ ಸಿಕ್ಕಾಬಟ್ಟೆ ಎಷ್ಟೊಂದು ಮೂರ್ತಿಗಳು ಕೆತ್ತಿದ್ದಾರೆ. ಅವೆಲ್ಲ ನೀವು ಕೆಳಗಡೆ ಏನ್ ಚಿಕ್ಕ ಚಿಕ್ಕ ವಿಗ್ರಹಗಳು ನೋಡ್ತಾ ಇದೀರಲ್ಲ, ಅದೆಲ್ಲ ಭಕ್ತಾದಿಗಳು ತಾವು ಹರಕೆ ಹೊತ್ಕೊಂಡಿರ್ತಾರಲ್ಲ, ಅವ್ರು ತಂದಿಟ್ಟಿರುವಂತ ಚಿಕ್ಕ ಚಿಕ್ಕ ವಿಗ್ರಹಗಳು. ಇದಿಷ್ಟೇ ಅಲ್ಲ, ಈ ಕಡೆ ಇನ್ನೂ ಒಂದ್ ಮೂರ್ ನಾಲ್ಕು ಇದಾವೆ, ಈ ಕಡೆ ಒಂದ್ ಮೂರ್ ನಾಲ್ಕು ಇದಾವೆ ತೋರಿಸಿ. ಹಾಗೆ ಇದು ಮೇಲ್ಗಡೆ ಇರುವಂತ ಆಲದ ಮರ ಸಹ ಇದಕ್ಕೆ ಒಂಥರ ಇದು ನಾವು ಬಂದರ್ಗೆ ಎಷ್ಟು ಜನಕ್ಕೆ ಇವೆಲ್ಲ ನೆರಳು ಕೊಡ್ತಾ ಇದೆ, ಎಷ್ಟು ಪಕ್ಷಿಗಳಿಗೆ, ಎಷ್ಟೊಂದು ಪಕ್ಷಿಗಳಿಗೆ ಆಶ್ರಯ ಕೊಟ್ಟಿದಾವೆ. ಆ ಕಡೆ ನೀವು ನಾನು ಏನ್ ಹೇಳ್ದೆ, ಆಲದ ಮರ ಇದ್ರೆ ಒಂದು ಲಕ್ಷಾಂತರ ಪಕ್ಷಿಗಳು ಒಂದು ಮರದಲ್ಲಿ ವಾಸ ಮಾಡ್ತವೆ, ಒಂದು ಆಲದ ಮರದಿಂದ. ಇದು ಹಳ್ಳಿ ಮರದಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಪಕ್ಷಿಗಳು ಇರ್ತವೆ. ಸೊ ಈ ಕೆಳಗಡೆ ವಿಗ್ರಹ ಇದೆ. ನೆಕ್ಸ್ಟ್ ಹಾಗೆ ನೀವು ಮುಂದೆಗಡೆ ಬಂದ್ರೆ, ಸ್ವಲ್ಪ ಈ ಮುಂದೆಗಡೆ ಬಂದ್ರೆ ನೀವು ಅದೇನ್ ನೋಡ್ತಾ ಇದೀರಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅದೇನ್ ನೋಡ್ತಾ ಇದೀರಲ್ಲ ಅದು ತೇರು, ಇನ್ನು ರೆಡಿ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ತೇರು. ಅದು ಮುಂದೆ ಆ ತೇರು ಮಾಡೋ ದಿನಾನು ಬರ್ತೀನಿ ನಾನು, ಬಂದು ನೆಕ್ಸ್ಟ್ ವಿಡಿಯೋನು ಮಾಡ್ತೀನಿ. ಆ ತೇರಿನ ಬಗ್ಗೆ ಒಂದಿನ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ನಾನ್ ನಿಮ್ಗೆ ಏನೋ ಒಂದ್ ತೋರಿಸ್ತೀನಿ ಅಂದ್ರೆ ನಿಮ್ಗೆ ಆಲ್ರೆಡಿ ಅದನ್ನ ತೋರಿಸಿದ್ನಿ, ಬಟ್ ಈ ವಿಡಿಯೋದಲ್ಲ ಅದನ್ನ ಒಂದ್ಸರಿ ತೋರಿಸ್ಬಿಡ್ತೀನಿ. ಏನಪ್ಪಾ ಅದು ಅಂದ್ರೆ ಈ ರುಬ್ಬಗುಂಡು ಇಲ್ಲೂ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜನ ಮದ್ವೆ ಆಗ್ತಾರೆ. ಈ ಸಿಕ್ಕಾಪಟ್ಟೆ ಜನ ಮದ್ವೆಗಳು ನಡೀತಾವೆಲ್ಲ ಅಂತ ನಾನು ನಿಮ್ಗೆ ಅವಾಗ್ಲೇ ಹೇಳಿದ್ನಲ್ಲ, ಅವ್ರು ಬಂದವ್ರು ಅಡ್ಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರುಬ್ಬಗುಂಡ ಇಲ್ಲಿ ಒಂದು, ಎರಡು, ಅಲ್ಲಿ ನೋಡಿ ಅಲ್ಲೊಂದಿದೆ ಮೂರು, ಇನ್ನು ಆ ಕಡೆ ಆ ಕಡೆ ಬೇಜಾನ್ ಇದೆ, ಆ ಕಡೆ ಸೈಡ್ ಇನ್ನು ಮಸ್ತಾಗಿದಾವೆ. ಮತ್ತೆ ನನ್ನ ಹಿಂದೆ ನನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವೇನ್ ನೋಡ್ತಾ ಇದ್ರಲ್ಲ, ಇದು ಯಾವ ಮರ ಹೇಳಿ, ಇದು ಯಾವ ಮರ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕಿಂತ ಮುಂಚೆ ಕಮೆಂಟ್ ಮಾಡಿ ನೋಡೋಣ. ಇದು ಯಾವ ಮರ ಗೊತ್ತಾ? ಇದು ಆಲದ ಮರ. ಇದು ಎಷ್ಟು ವರ್ಷ ಆಗಿರ್ಬೋದು ಇದಕ್ಕೆ ಸುಮಾರು? ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ನೀವೇನ್ ನೋಡ್ತಾ ಇದ್ದೀರಾ, ಇದಕ್ಕೆ ಎಷ್ಟು ವರ್ಷ ಆಗಿರ್ಬೋದು ಅಂತ ನೀವು ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಇದು ಬಹಳ ವರ್ಷಗಳಿದ್ದ ಇಲ್ಲೇ ಇದೆ. ಈ ದೇವಸ್ಥಾನಕ್ಕಿಂತ ಮುಂಚೆ ಇದ್ದಾನು ಈ ಆಲದ ಮರ ಇಲ್ಲೇ ಇದೆ. ದೇವಸ್ಥಾನಕ್ಕಿಂತ ಮುಂಚೆ ಇದ್ದ ಇಲ್ಲೇ ಇದೆ. ಇದು ಬಹಳ ಹಳೇ ಮರ. ನಾವು ಅವಾಗ ಅವಾಗ ಬಂದಾಗ ಇಲ್ಲೇ ನೀವು ನೋಡ್ತಾ ಇದೀರಲ್ಲ, ಇದನ್ನ ಹಿಡ್ಕೊಂಡು ನಾವು ಹೀಗೆ ಜೋಕಾಲಿ ಹೋಗ್ತಿದ್ವಿ. ಈಗ ಅವಾಗ ನಾವು ಚಿಕ್ಕವರಿದ್ದಾಗ ಇಲ್ಲಿ ಬಂದ್ರೆ ಬಹಳಷ್ಟು ಮದುವೆಗಳಾಗ್ತಿದ್ವಲ್ಲ, ಇದನ್ನ ಹಿಡ್ಕೊಂಡು ಜೋಕಾಲಿ ಆಡ್ತಿದ್ವಿ. ಆಲದ ಮರ ಇದ್ರೆ ಎಷ್ಟು ಜನನ ಸಾಕುತ್ತೆ. ಇವತ್ತು ಇದಿರೋದ್ರಿಂದ ಎಷ್ಟು ನೆರಳಿದೆ. ಇಲ್ಲಿ ನಾವು ಬಂದು ಇಷ್ಟೊಂದ್ ಜನ ಫೇಮಸ್ ಆಗಕ್ ಮತ್ತೊಂದು, ಈ ದೇವಸ್ಥಾನ ಫೇಮಸ್ ಆಗಕ್ ಮತ್ತೊಂದು ಕಾರಣನೇ ಈ ಆಲದ ಮರ. ಈ ಆಲದ ಮರ ನೀವೇ ನೋಡ್ತಿದ್ರಲ್ಲ, ಇದು ಸಿಕ್ಕಾಪಟ್ಟೆ ಹಳೇ ಆಲದ ಮರ, ಪುರಾತನ ಕಾಲದ ಆಲದ ಮರ. ಈ ಆಲದ ಮರ ಈಗ್ಲೂ ಹಾಗೆ ಇರೋದಕ್ಕೆ ಇನ್ನೊಂದು ಮೇನ್ ಕಾರಣ ಏನ್ ಗೊತ್ತಾ? ಇದು ವಾಟರ್ ಸೋರ್ಸ್ ಎಲ್ಲಿದೆ ಗೊತ್ತಾ? ಈ ದೇವಸ್ಥಾನದ ಆ ಕಡೆ ಸೈಡು ನೀವು ಎಂಟ್ರಿ ಆದಾಗ ದೇವಸ್ಥಾನದ ಲೆಫ್ಟ್ ಸೈಡ್ ಒಂದು ಬಾವಿ ಇದೆ. ಆ ಬಾವಿಲಿ ನೀರು ಯಾವಾಗ್ಲೂ ಹಾಗೆ ಇರುತ್ತೆ, ಯಾವ ಕಾಲದಲ್ಲೂ ಆ ನೀರು ಹಿಂಗಲ್ಲ. ಹಾಗಾಗಿ ಆ ರಿಸೋರ್ಸಸ್ ಇದ್ದ, ವಾಟರ್ ರಿಸೋರ್ಸಸ್ ಇದ್ದ ಈ ಆಲದ ಮರ ಈಗ್ಲೂ ಹಾಗೆ ಇದೆ. ಎಷ್ಟು ಬಹಳಷ್ಟು ಹಳೇ ಆಲದ ಮರ ಇದೆ. ನಮ್ಮ ಮುತ್ತಾತನ ಕಾಲದ ವಯಸ್ಸಿನ ಆಲದ ಮರ ನೀವೀಗ ನೋಡ್ತಾ ಇದ್ದೀರಾ. ಇದು ಒಂದ್ಸಲಿ ನೀವು ಇಲ್ಲಿ ಬಂದಾಗ ಇದನ್ನೆಲ್ಲ ಸುತ್ತಮುತ್ತ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗಿ. ಆದಷ್ಟು ಬಹಳ ಜನ ಇಲ್ಲಿ ಬಂದು ವಿಸಿಟ್ ಕೊಡಕ್ಕೆ ಪ್ರಯತ್ನ ಪಡಿ. ನನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದೇನ್ ನೋಡ್ತಾ ಇದೀರಾ, ಇಲ್ಲಿ ಬಂದ ಅಂತ ಭಕ್ತಾದಿಗಳು ವಿಶ್ರಾಂತಿ ಮಾಡಕ್ಕೆ ಮಾಡ್ಕೊಂಡಿರೋಂತ ಜಾಗ ಇದು. ಹಳ್ಳಿಕಟ್ಟೆ ತರಾನೇ ಇದೆ, ರೌಂಡ್ ಶೇಪ್ ಅಲ್ಲಿ ಇದೆ. ಬಂದವರೆಲ್ಲ ಕುತ್ಕೊಂಡು ತರಕಾರಿ ಕಟ್ ಮಾಡೋದಾಗ್ಲಿ, ಇಲ್ಲಿ ಬಹಳ ವಾರದ ದಿನ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಯಿ ಮಾರೋರು, ಹೂವ ಮಾರೋರು, ಭಕ್ತಾದಿಗಳು ಬಂದವ್ರಿಗೆ ಎಲ್ಲಾರು ಇಲ್ಲೇ ಕುತ್ಕೊಳ್ಳೋದು. ಹಾಗೆ ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಎಲ್ಲದಕ್ಕೂ ಫೆಸಿಲಿಟಿ ಇದೆ. ಬಂದವ್ರು ಆರಾಮಾಗಿ ರೆಸ್ಟ್ ಮಾಡಕ್ಕೆ ಚೇರ್ಗಳು ಅಲ್ಲೇ ಎರಡಿದಾವೆ, ಅಲ್ಲೊಂದಿದೆ. ಹಾಗೆ ಮುಂದೆಗಡೆ ಬಂದ್ರೆ ಇದು ಆ ಕಡೆ ಚೆಲ್ಲೂರಿಂದ ಬರೋಂತ ರೋಡ್, ಆ ಕಡೆ ಚೆಲ್ಲೂರಿಂದ ಬರೋಂತ ರೋಡ್. ಇದ್ಯಾವ ರೋಡ್?